Hi friends, welcome back to Ramya life lifestyle channel. So friends, ಇವತ್ತು ನಾನು ಚಿಕನ್ ಚಾಪ್ಸ್ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ದಯವಿಟ್ಟು ಯಾರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನೋಡಿ. ಫ್ರೆಂಡ್ಸ್, ಈ ಚಿಕನ್ ಚಾಪ್ಸು ಚಪಾತಿ, ದೋಸೆ, ರೊಟ್ಟಿ ಇದಕ್ಕೆಲ್ಲದಕ್ಕೂ ಚೆನ್ನಾಗಿರುತ್ತೆ. ಸೊ ಬನ್ನಿ, ಇದಕ್ಕೆ ಏನೇನು ಬೇಕು ಮಸಾಲೆ ನೋಡ್ಕೊಬರೋಣ. ಫ್ರೆಂಡ್ಸ್, ನಾನಿಲ್ಲಿ 2 ಈರುಳ್ಳಿ, ಬೆಳ್ಳುಳ್ಳಿ, 1.5 ಇಂಚು ಶುಂಠಿ, ಸ್ವಲ್ಪ ಕಾಳು ಮೆಣಸು, 20 ಮೆಣಸಿನ್ಕಾಯಿ, 4 ಟೊಮ್ಯಾಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಹಾಗೆ ಚಕ್ಕೆ, ಲವಂಗ, ಸ್ವಲ್ಪ ರುಬ್ಕೊಳ್ಳಿಕ್ಕೆ ಅರ್ಧ ತೆಂಗಿನಕಾಯಿ ತುರಿ, ಅರ್ಧ ಹೋಳು ತೆಂಗಿನಕಾಯಿ ತುರಿ ತೊಗೊಂಡು ಇಷ್ಟೆಲ್ಲನೂ ಈಗ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಬರೋಣ. ಫ್ರೆಂಡ್ಸ್, ನಾನಿಲ್ಲಿ ಕಾಯಿನೂ ಸಹ ಒಂದೇ ಸರಿ ಹಾಕ್ಕೊಂಡು, ಇಲ್ಲಿ ದೊಡ್ಡ ಜಾರ್ ತೊಗೊಂಡು ಎಲ್ಲನೂ ಒಟ್ಟಿಗೆ ಒಂದೇ ಸಲ ಹಾಕ್ಕೊಂಡು ಸ್ವಲ್ಪ ನೀರು ಎಷ್ಟು ಬೇಕಷ್ಟು ನೋಡಿ ನೀರು ಹಾಕ್ಕೊಂಡು ಅದು ಚೆನ್ನಾಗಿ ನುಣ್ಣಗೆ ರುಬ್ಬಿರಬೇಕು. ಸೊ ಸಣ್ಣದಾಗಿರಬೇಕು. ಸೊ ಇವಾಗ ರುಬ್ಬಾದಮೇಲೆ ನಾನು ಫ್ರೆಂಡ್ಸ್, ನಾನಿಲ್ಲಿ ಚಿಕನ್ ಹುರಿಲಿಕ್ಕೆ ಅಂತ ಸೊ ಒಂದು ಪಾತ್ರೆ ಇಟ್ಟು ಪಾತ್ರೆಗೆ 2.5 ಸ್ಪೂನ್, ದೊಡ್ಡ ಸ್ಪೂನಲ್ಲಿ 2.5 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇಲ್ಲಿ ಒಂದು ಈರುಳ್ಳಿ ಸಣ್ಣಗೆ ಹೆಚ್ಚಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಎಣ್ಣೆ ಕಾದ ನಂತರ ಈರುಳ್ಳಿ ಹಾಕಿ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಈರುಳ್ಳಿ ಮೆತ್ತಗಾದಮೇಲೆ ಅದಕ್ಕೆ ನಾನೇನು ಮಾಡ್ತಿದ್ದೀನಿ, ಒಂದು ಅರ್ಧ ಸ್ಪೂನ್ ಅಥವಾ ಮುಕ್ಕಾಲು ಸ್ಪೂನ್ ಅರಿಶಿನ ಹಾಕಿ ಅರಿಶಿನ ಸಹ ಫ್ರೈ ಮಾಡ್ಕೊತೀನಿ. ಸೊ ಅರಿಶಿನ ಈರುಳ್ಳಿ ಫ್ರೈ ಆದಮೇಲೆ ಏನು ಅರ್ಧ ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೆ, ಟೊಮೆಟೊ ಸ್ವಲ್ಪ ಮೆಂತ್ಯ ಸೊಪ್ಪು ಇದಿಷ್ಟನ್ನು ಹಾಕಿ ನಾನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಟೊಮೆಟೊ ಮೆತ್ತಗಾಗಬೇಕು. ಸೊ ಇದಾದ ನಂತರ ನಾನಿಲ್ಲಿ 1.25 kg ಚಿಕನ್ನ ನೀಟಾಗಿ ತೊಳೆದು ಇಟ್ಕೊಂಡಿದ್ದೆ. ಸೊ ಅದನ್ನು ಸಹ ಎಣ್ಣೆಗೆ ಹಾಕಿ, ಏನು ಈರುಳ್ಳಿ ಎಲ್ಲ ಹುರಿದಿವೋ ಅದಕ್ಕೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡಬೇಕು. ಉಪ್ಪು ಏನಕ್ಕೆ ಅಂತಂದರೆ ಈ ಉಪ್ಪು ಆಮೇಲೆ ಹಾಕಿದ್ರೆ ಚಿಕನ್ ಉಪ್ಪು ಹಿಡಿಯೋದಿಲ್ಲ. ಸೊ ಅದಕ್ಕೆ ನಾನು ಚಿಕನ್ನ ಫ್ರೈ ಮಾಡಲಿಕ್ಕೆ ಹಾಕಿದಾಗಲೇ ಉಪ್ಪನ್ನು ಹಾಕಿ ಚಿಕನ್ನ ಫ್ರೈ ಮಾಡ್ಕೋಬೇಕು. ಚಿಕನ್ನಲ್ಲಿ ಎಣ್ಣೆ ಎಲ್ಲ ಚೆಂದ ಸೀಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಚಿಕನ್ದು ಹಸಿ ಹಸಿ ವಾಸನೆ ಅಂತೀವಿ, ಸೊ ಹಾಗೆ ಉಳಿದ್ಬಿಡುತ್ತೆ. ಸೊ ಚಿಕನ್ ಎಲ್ಲ ನೀರು, ಅದರಲ್ಲಿ ಏನು ನೀರಿರುತ್ತೆ ಎಲ್ಲ ಸೀಯೋವರೆಗೂ ನಾವೇನು ಮಾಡಬೇಕು, ಚಿಕನ್ನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸೊ ಈಗ ಚಿಕನ್ನ ಫ್ರೈ ಆದಮೇಲೆ ನಾವು ಏನು ಮಸಾಲೆ ರುಬ್ಬಿಟ್ಕೊಂಡಿದ್ದೀವಿ, ಸೊ ಆ ಮಸಾಲೆನ ಹಾಕಿ ಫ್ರೈ ಮಾಡಬೇಕು. ಸೊ ನೀರು ಹಾಕಬಾರ್ದು, ನೀರು ಹಾಕ್ತೇನೆ ಮಸಾಲೆನೇ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಮಸಾಲೆ ನಾವು ಹಸಿ ಹಸಿನೇ ರುಬ್ಬಿರೋದ್ರಿಂದ, ಹಾಗೆ ರುಬ್ಬಿರೋದ್ರಿಂದ ಸೊ ಮಸಾಲೆಲಿರೋ ಹಸಿ ವಾಸನೆನೂ ಹೋಗೋವರೆಗೆ ನಾವು ಚೆನ್ನಾಗಿ ಫ್ರೈ ಮಾಡಬೇಕು, ನೀರು ಹಾಕಬಾರ್ದು. ಸೊ ಮಸಾಲೆಲಿರೋ ಹಸಿ ವಾಸನೆ ಎಲ್ಲ ಹೋಗಿ ಸುತ್ತ ಎಣ್ಣೆ ಬಿಡಬೇಕು. ಸೊ ಅಲ್ಲಿವರೆಗೂ ನಾವು ಮಸಾಲೆನ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ.
ಒಂದು 5 ನಿಮಿಷ ಹಾಗೆ ಬಿಡೋಣ. ಸೊ ಅದು ಸುತ್ತ ಎಣ್ಣೆ ಎಲ್ಲ ಬಳಿ ಹಾಗೆ ಮಧ್ಯ ಮಧ್ಯೆ ಸ್ವಲ್ಪ ಕೈಯು ಆಡಬೇಕು, ಇಲ್ಲಾಂದರೆ ತಳ ಹತ್ಬಿಡುತ್ತೆ. ಸೊ ಇದಾದಮೇಲೆ ಎಲ್ಲ ಫುಲ್ ಎಣ್ಣೆ ಬಿಟ್ಟು ಫ್ರೈ ಆದಮೇಲೆ ನಾವೇನು ಮಿಕ್ಸಿ ಜಾರಲ್ಲಿ ಮಸಾಲೆ ಹಾಗೆ ಇರುತ್ತೆ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ಸ್ವಲ್ಪ ತೊಳೆದ್ಬಿಟ್ಟು ಹಾಕೋಣ. ಸೊ ನಮಗೆ ಯಾವ ಹದಕ್ಕೆ ಬೇಕು ಅದಕ್ಕೆ ನೀರು ಹಾಕಿ ಒಂದು 20ರಿಂದ 25 ನಿಮಿಷ ಹಾಗೆ ಬೇಯಿಸಿದ್ರೆ ಚಿಕನ್ ಚಾಪ್ಸ್ ರೆಡಿ ಆಗುತ್ತೆ ಫ್ರೆಂಡ್ಸ್.